ಡೆಮೋಕ್ರೆಟಿಕ್ ಪರ್ಸನ್ ಜಿನ್ನ ಕೋರ್ ಇಸ್ಲಾಮಿಸ್ಟ್ ಬಿಲೀವರ್ ಅವರು ಕೂಡ ಕೋರುತ್ತೂ ಹೇಳ್ತಾರೆ ಐಕಾನ್ ಟೂ ನೇಷನ್ ಆಗಿ ರಾಜಕೀಯ ಪಾಲಿಟಿಕ್ಸ್ ಆಗಿ ಬಟ್ ಜಿನ್ನಾಗಿ ಒಂದ್ ಫಂಡಮೆಂಟಲ್ ಇರಲಿಲ್ಲ ಬಟ್ ಸಾವರ್ಕರ್ ಡೆಮೋಕ್ರಾಟಿಕ್ ಪರ್ಸನ್ ಜಿರ್ ಎಕ್ಸ್ಟ್ರೀಮ್ ಅವರು ಹಾರ್ಡ್ ಕೋರ್ ಇಸ್ಲಾಮಿಸ್ಟ್ ಬಿಲೀವರ್ ಡ್ರಿಂಕ್ ಅವರು ಕೋರ್ಟ್ ತಿಂತಾದ್ರು ಅಂತ ಹೇಳ್ತಾರೆ ಅದೇ ಇಟು ನೇಷನ್ ತೇರಿ ರಾಜಕೀಯ ಪಾಲಿಟಿಕ್ಸ್ ಅದೆಲ್ಲ ಆಗಿ ಬಟ್ ಜಿನ್ನಾಗೆ ಒಂದು ಫಂಡಮೆಂಟಲಿಸ್ಟ್ ಇರಲಿಲ್ಲ ಬಟ್ ಸವರ್ಕರ್ ಇಸ್ ಅ ಫಂಡಮೆಂಟಲಿಸ್ಟ್